ಲಿಂಗ ಸಮಾನತೆ ಹಾಗೂ ಮಹಿಳಾ ಸಬಲೀಕರಣವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಅವಶ್ಯಕ. ಲಿಂಗವು ಜೈವಿಕವಾದ ಮತ್ತು ಪ್ರಕೃತಿ ಸಹಜ ಗುಣವಾಗಿಯೂ ಜಂಡರ್ ಎನ್ನುವುದು ಒಂದು ಆಚರಣೆಯಾಗಿದೆ ಎಂದು ಸಂಗಮ ಕಾರ್ಯಕಾರಿಣಿ ನಿರ್ದೇಶಕರು ಮನೋಹರ್ ಯಲವರ್ತಿ ತಿಳಿಸಿದರು. ನಗರದ ಸ್ವಾಭಿಮಾನಿ ಭವನದಲ್ಲಿ ಸಂಗಮ ಸಹಯೋಗದಲ್ಲಿ ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಕುಟುಂಬದ ಸದಸ್ಯರಿಗೆ ಸನ್ಮಾನ ಮತ್ತು ಪ್ರಗತಿಪರ ಸಂಘಟನೆಗಾರರಿಗೆ ಮನವರಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಲಿಂಗ ಸಮಾನತೆ ಹಾಗೂ ಮಹಿಳಾ ಸಬಲೀಕರಣವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಅವಶ್ಯಕ. ಹೆಣ್ಣು ಮತ್ತು ಗಂಡು ಎಂಬ ಜೈವಿಕ ಲಕ್ಷಣಗಳುಳ್ಳ ಲಿಂಗ ಎಂಬುದಾಗಿ ಲಿಂಗವು ಸೃಷ್ಟಿಯ ಸಹಜ ಸ್ಥಿತಿ, ದೈಹಿಕ ರಚನೆ ಹಾಗೂ ಸಂತಾನೋತ್ಪತ್ತಿಯ ಕ್ರಿಯೆಗಳಲ್ಲಿ ಹೆಣ್ಣು ಹಾಗೂ ಗಂಡು ವಿಶೇಷವಾದ ಗುಣಗಳನ್ನು ಜನಾಂಗೀಯ ಬೆಳವಣಿಗೆ ಹಾಗೂ ಸಮಾಜ ಜೀವನಕ್ಕೆ ಬಹಳ ಮುಖ್ಯ ಎಂದರು. ಹೆಣ್ಣು ಗಂಡಾಗಲಿ ಲಿಂಗತ್ವ ಎಂದರೆ ಗಂಡು ಅಥವಾ ಹೆಣ್ಣು ಎಂದು ಗುರುತಿಸುವುದು ಅಥವಾ ಸಾಮಾಜಿಕ ಲಿಂಗವನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು ಎಂಬುದನ್ನು ಸೂಚಿಸುತ್ತದೆ. ಇದು ಜೈವಿಕ ಲೈಂಗಿಕತೆಯಿಂದ ಭಿನ್ನವಾಗಿದೆ ಮತ್ತು ಸಾಮಾಜಿಕ ನಿರ್ಮಿತವಾದ ಪರಿಕಲ್ಪನೆಯಾಗಿದೆ ಎಂದರು. ಲಿಂಗ ಅಂದರೆ ಹೆಣ್ಣು ಇಲ್ಲವೇ ಗಂಡು ಎಂದು ತಿಳಿಯುವುದು. ಲಿಂಗಕ್ಕೆ ಸಂಬಂಧಿಸಿದಂತೆ ಲಿಂಗತ್ವದ ಆಂಗ್ಲದ ಜೆಂಡರ್ ಆಗಿದೆ. ಲಿಂಗ ಸಮಾನತೆ ಹಾಗೂ ಮಹಿಳಾ ಸಬಲೀಕರಣವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಅವಶ್ಯಕ. ಹೆಣ್ಣು ಮತ್ತು ಗಂಡು ಎಂಬ ಜೈವಿಕ ಲಕ್ಷಣಗಳು ಲಿಂಗ ಎಂಬುದಾಗಿ ವ್ಯಕ್ತಿ ಹುಟ್ಟಿನಿಂದಲೇ ನಿರ್ಧಾರವಾಗುತ್ತದೆ. ಲಿಂಗವು ಸೃಷ್ಟಿಯ ಸಹಜ ಸ್ಥಿತಿ, ದೈಹಿಕ ರಚನೆ ಹಾಗೂ ಸಂತಾನೋತ್ಪತ್ತಿಯ ಕ್ರಿಯೆಗಳಲ್ಲಿ ಹೆಣ್ಣು ಹಾಗೂ ಗಂಡು ವಿಶೇಷವಾದ ಗುಣಗಳನ್ನು ಹೊಂದಿದೆ ಎಂದರು. ಅರಕಲಗೂಡು ತಾಲೂಕಿನ ಕವನ ಎಂಬ ಟ್ರಾನ್ಸ್ ಮಹಿಳೆ ಮತ್ತು ಅವರ ಚಿಕ್ಕಮ್ಮ ದಾಕ್ಷಾಯಿಣಿ ಮತ್ತು ಚನ್ನರಾಯಪಟ್ಟಣ ತಾಲೂಕಿನ ಕಾವ್ಯ ಎಂಬ ಅಂತರ್ಲಿಂಗಿ ಸಮುದಾಯದವರು ಮತ್ತು ಅವರ ತಾಯಿ ರಾಧಾರವರನ್ನು ಸನ್ಮಾನಿಸಲಾಯಿತು.
ಅಥವಾ ಕನ್ನಡದಲ್ಲಿ ಈಗ ಸಾಮಾನ್ಯ ಲಿಂಗತ್ವ ಅಂತ. ಸಾಮಾನ್ಯ ಗಂಡಸರು ಸಮಾಜದ್ದು ಏನು ಎಕ್ಸ್ಪೆಕ್ಟೇಷನ್ ಇರುತ್ತೋ, ನಿರೀಕ್ಷೆ ಇರುತ್ತೋ, ಅಪೇಕ್ಷೆ ಇರುತ್ತೋ ಅದರ ವಿರುದ್ಧ ಹೋಗ್ತಾರೆ. ಅದನ್ನು ನಾವು ಟ್ರಾನ್ಸ್ಜೆಂಡರ್ ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ಅಂತ. ಇವತ್ತು ಎಲ್ಲ ಸರ್ಕಾರಿ ಡಾಕ್ಯುಮೆಂಟ್ಸ್ಗಳಲ್ಲಿ, ಪಾಲಿಸಿಗಳಲ್ಲಿ ಈ ಪದವನ್ನು ಬಳಸ್ತಾ ಇದ್ದಾರೆ, ಲಿಂಗತ್ವ ಅಲ್ಪಸಂಖ್ಯಾತರು ಅಂತ. ಒಂದು ಸಾಮಾನ್ಯ ಲಿಂಗತ್ವದವರು, ಇನ್ನೊಂದು ಲಿಂಗತ್ವ ಅಲ್ಪಸಂಖ್ಯಾತರು, ಸಿಸ್ಜೆಂಡರು ಮತ್ತು ಟ್ರಾನ್ಸ್ಜೆಂಡರ್.
ಗಂಡು ಮಗು ಥರ ಎಲ್ಲ ಬಿಹೇವಿಯರ್ ಚೇಂಜ್ ಆಗ್ತಾ ಬರ್ತಾ ಇತ್ತು. ಬಟ್ ಆದರೆ ನಾನು ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲು ಮತ್ತು ಆಮೇಲೆ ಓದ್ತಾ ಇರಬೇಕಾದ್ರೆ ಜಾಸ್ತಿ ಹುಡುಗರ ಜೊತೆನೇ ಇರ್ತಾ ಇದ್ದೆ. ಎಲ್ಲರೂ ಬೈಯೋರು, ಇನ್ನು ಹಳ್ಳಿ ಕಡೆ ಗೊತ್ತಿರುತ್ತಲ್ಲ, ಏನು ಗಂಡು ಗಂಡ್ಬೀರಿ ಥರ ಆಡ್ತಾಳೆ ನಿನ್ನ ಮಗಳು, ಹಂಗೆ ಹಿಂಗೆ ಅಂತ. ನನಗೆ ನಮ್ಮಪ್ಪ ಸಪೋರ್ಟಿವ್ ಆಗಿದ್ದರು. ಬಟ್ ಆದರೆ ಯಾರ ಹತ್ರನೂ ಓಪನ್ ಆಗಿ ಹೇಳ್ಕೊಳ್ತಾ ಇರಲಿಲ್ಲ. ಹೋಗ್ತಾ ಹೋಗ್ತಾ ನನಗೆ ಬುದ್ಧಿ ಬರೋವಂಥ ಸಮಯದಲ್ಲಿ ನನಗೆ ಈ ಥರ ಇರೋದು ಇಷ್ಟನೇ ಆಗ್ತಾ ಇರಲಿಲ್ಲ. ಎಲ್ಲರೂ ನನಗೆ ಹೆಸ್ರಿಟ್ಟು ಕರೆಯೋದು ಮತ್ತು ಅದೆಲ್ಲ ನನಗೆ ಒಂಥರ ಹಿಂಸೆ ಆಗೋದು, ಇರಿಟೇಷನ್ ಆಗೋದು. ಬಟ್ ಆದರೆ ನಾನು ಈ ಥರ ಹೇಳ್ಕೊಂಡ್ರೆ ಈ ಹಳ್ಳಿ ಕಡೆ ನಮ್ಮನ್ನ ಎಕ್ಸೆಪ್ಟೇಷನ್ ಮಾಡಲ್ಲ. ಅದಕ್ಕೆ ಓದೋದನ್ನು ಸ್ವಲ್ಪ
ಕಾರ್ಯಕ್ರಮದಲ್ಲಿ ಸಂಗಮ ಕಾರ್ಯಕ್ರಮದ ನಿರ್ದೇಶಕರಾದ ನಿಶಾ ಗೊಲ್ಲೂರು, ದಾಕ್ಷಾಯಿಣಿ, ರಾಧಾ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.